ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channel ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತು ragi mudde ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕಿ ಚೆನ್ನಾಗಿ ಗಂಟಿಲ್ಲದಾಗೆ ತಿರುವಿಕೊಳ್ಳಿ. ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಸ್ವಲ್ಪ ಬೇಯೋ ತನಕ ತಿರುವುತ್ತಾ ಇರಬೇಕು. ಈ ಅಂಬಲಿ ಬಂದು ಸ್ವಲ್ಪ ಗಟ್ಟಿಗಿರಬೇಕು, ಆಗ ಗಂಟಾಗಲ್ಲ. ಹಸಿಟ್ಟು ಹಾಕಿ ತಿರುಗಬೇಕಾದ್ರೆ ಗಂಟಾಗಲ್ಲ. ಇಷ್ಟು ಗಟ್ಟಿ ಇರಬೇಕು. ಈ ಹದದಲ್ಲಿ ಬರಬೇಕು. ಈಗ ಅಂಬಲಿ ಚೆನ್ನಾಗಿ ಬೆಂದಿದೆ. ಇಷ್ಟು ಗಟ್ಟಿನಲ್ಲಿ ಇದ್ದರೆ ಮುದ್ದೆ ಸ್ವಲ್ಪನೂ ಗಂಟಾಗಲ್ಲ, ಬೆಣ್ಣೆ ಥರ ಬರುತ್ತೆ. ಈಗ ಚೆನ್ನಾಗಿ ಬೇಯ್ತಾ ಇದೆ, ಬೆಂದಿದೆ. ಈಗ ಮುಚ್ಚಿಡಬೇಕು, ಐದು ನಿಮಿಷ ಮುಚ್ಚಿಡಬೇಕು. ಮುಚ್ಚಿಟ್ಟ ಮೇಲಿಂದ ಒಂದು ಸ್ವಲ್ಪ ಒಂದು ತಪ್ಪಲೆಯಲ್ಲಿ ನೀರು ತಗೊಂಡು ಅದಕ್ಕೆ ಒಂದು ಸೌಟು ಈ ಥರದ್ದು ಸಾಂಬಾರು ಸೌಟು ಹಾಕಿ ನೀರಿಗೆ ಅಜ್ಜಿ ಹಾಕಬೇಕು ಮುದ್ದೆಗೆ. ಹಿಟ್ಟು ತೆಗಿಬೇಕಾದ್ರೆ ಅಂಟ್ಕೊಳ್ಳೋದಿಲ್ಲ. ಈಗ ಮುದ್ದೆ ಆಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ.